ಡಾ।।ಬಿ ಆರ್ ಅಂಬೇಡ್ಕರ್ ಭಾವಚಿತ್ರಕೆ ಅಪಮಾನ, ಕಿಡಿಗೇಡಿಗಳ ವಿರುದ್ಧ ಸಿಡಿದೆದ್ದ ಮಹಿಳೆಗಳು. ವರದಿ ಸ್ವಾಮಿ ಬಳೆಪೇಟೆ. ಕಿಡಿಗೇಡಿಗಳಿಂದ ಅಂಬೇಡ್ಕರ್ ಭಾವಚಿತ್ರಕ್ಕೆ ಅವಮಾನವಾದ ಘಟನೆ ಚಾಮರಾಜನಗರ ಜಿಲ್ಲೆಯಲ್ಲಿ ನಡೆದಿದೆ. ಚಾಮರಾಜನಗರದ ಜೊತೆಗೌಡನಪುರದಲ್ಲಿ ಘಟನೆ. ಮಹಿಳೆಯರಿಂದ ರಸ್ತೆ ತಡೆದು ಪ್ರತಿಭಟನೆ. ಕಿಡಿಗೇಡಿಗಳು ಸಿಗುವವರೆಗೂ ಪ್ರತಿಭಟನೆ ನಿಲ್ಲಿಸೋಲ್ಲ ಎಂದ ಮಹಿಳೆಯರು. ಕಿಡಿಗೇಡಿಗಳನ್ನು ಬಂಧಿಸಲು ತಡವಾದರೆ ಜಿಲ್ಲಾಡಳಿತಕ್ಕೆ ಮುತ್ತಿಗೆ ಹಾಕುವುದಾಗಿ ಎಚ್ಚರಿಕೆ ನೀಡುತ್ತಿರುವ ಪ್ರತಿಭಟನಾಕಾರರು. ಅಪರಾಧಿಗಳನ್ನು ನಮ್ಮ ಕೈಗೆ ಒಪ್ಪಿಸಿ, ನಾವು ನೋಡಿಕೊಳ್ಳುತ್ತೇವೆ ಎಂದು ಮಹಿಳೆಯರು. ಚಾಮರಾಜನಗರ ಜಿಲ್ಲೆ ಹಾಗೂ ತಾಲೂಕಿನ ವ್ಯಾಪ್ತಿಗೆ ಬರುವ ಜ್ಯೋತಿಗೌಡನಪುರ ಗ್ರಾಮದಲ್ಲಿ ತಡರಾತ್ರಿ ಯಾರೋ ಕಿಡಿಗೇಡಿಗಳು ಬಾಬಾ ಸಾಹೇಬರ ಮುಖ ಹರಿದು, ಬುದ್ಧರ ವಿಗ್ರಹವನ್ನು ಒಡೆದು ತಮ್ಮ ವಿಕೃತಿಯನ್ನು ಮೆರೆದಿದ್ದಾರೆ. ಗ್ರಾಮದಲ್ಲಿ ಬಿಗುವಿನ ವಾತಾವರಣ ನಿರ್ಮಾಣವಾಗಿದ್ದು, ಗ್ರಾಮಸ್ಥರು ಪ್ರತಿಭಟನೆ ಮಾಡಿ ಘೋಷಣೆಯನ್ನು ಕೂಗುತ್ತಾ ಈ ಕೃತ್ಯ ಎಸಗಿದವರನ್ನು ಕೂಡಲೇ ಬಂಧಿಸಿ ಕಾನೂನು ಕ್ರಮ ಜರುಗಿಸಬೇಕು ಎಂದು ಪಟ್ಟು ಹಿಡಿದಿದ್ದಾರೆ. ಜಿಲ್ಲಾ ಸಂಚಾಲಕರು ಸಿ ರಾಜಣ್ಣ ಎರಿಯೂರುರವರು ಮಾತನಾಡಿ, ಕಿಡಿಗೇಡಿಗಳಿಗೆ ಶಿಕ್ಷೆಯಾಗಬೇಕು, ಇಂತಹ ಕೃತ್ಯ ಎಸಗಿದವರ ಮೇಲೆ ಗಡಿಪಾರು ಮಾಡಬೇಕು ಎಂದು ತಿಳಿಸಿದರು. ಮಹಿಳೆಯರು ಮಾತನಾಡಿ, ನಮಗೆ ನ್ಯಾಯ ಸಿಗುವವರೆಗೂ ರಸ್ತೆಯಲ್ಲಿ ಕುಳಿತು ಪ್ರತಿಭಟನೆ ಮಾಡುತ್ತೇವೆ ಎಂದು ತಿಳಿಸಿದರು. ಎಸ್ಪಿ ಕವಿತಾರವರು ಹಾಗೂ ಡಿವೈಎಸ್ಪಿ ಸ್ನೇಹರಾಜ್ರವರು ಸ್ಥಳದಲ್ಲಿಯೇ ಹಾಜರಿದ್ದ ಶ್ವಾನದಳ ಕರೆಸಿ ತನಿಖೆ ಕೈಗೊಂಡಿದ್ದಾರೆ.
ಏನು ಚಾಮರಾಜನಗರ ಜಿಲ್ಲೆ ಜ್ಯೋತಿಗೌಡನಪುರದಲ್ಲಿ ಮಧ್ಯರಾತ್ರಿ ಯಾರೋ ದುಷ್ಕರ್ಮಿಗಳು ಭಗವಾನ್ ಬುದ್ಧರ ಸ್ಟ್ಯಾಚ್ಯೂನ, ಬುದ್ಧವಿಹಾರದಲ್ಲಿರ್ತಕ್ಕಂಥ ಸ್ಟ್ಯಾಚ್ಯೂನ ಒಡೆದು ಒಂದು ರಸ್ತೆಯಲ್ಲಿ ಬೀಸಾಕಿರೋದು ಮತ್ತು ಬಾಬಾ ಸಾಹೇಬರನ್ನ ಫ್ಲೆಕ್ಸ್ನ ಹರಿದು ಏನು ಅವಮಾನ ಮಾಡಿದ್ದಾರೆ, ಇದು ಖಂಡನೀಯ. ಈ ಕೂಡಲೇ ಜಿಲ್ಲಾಡಳಿತ ಎಚ್ಚೆತ್ಕೊಂಡು ಈ ಒಂದು ದುಷ್ಕರ್ಮಿಗಳನ್ನ ಅತಿ ಶೀಘ್ರದಲ್ಲೇ ಪತ್ತೆ ಹಚ್ಚಬೇಕು ಮತ್ತು ಅವ್ರಿಗೆ ಕಾನೂನು ರೀತಿ ಕ್ರಮ ವಹಿಸಬೇಕು. ಮತ್ತು ಯಾರು ಈ ದುಷ್ಕರ್ಮಿಗಳು ಬಾಬಾ ಸಾಹೇಬರ ವಿಚಾರ ಮತ್ತು ಭಗವಾನ್ ಬುದ್ಧರ ವಿಚಾರ ತಗೊಂಡು ಈ ರೀತಿ ಇದನ್ನ ಅಪಮಾನ ಮಾಡೋದು ಮತ್ತು ಅದನ್ನು ಭಗ್ನಗೊಳಿಸ್ತಕ್ಕಂಥ ಕೆಲಸ ಮಾಡ್ತಿದ್ದಾರೆ. ನಿಮಗೊಂದು ಕಿವಿ ಮಾತು ಹೇಳ್ತೀನಿ ಕೇಳಿ. ಯಾರು ಬಾಬಾ ಸಾಹೇಬರು ಒಂದು ಫ್ಲೆಕ್ಸ್ ಹರಿದಷ್ಟು ಒಂದು ದಿನದಲ್ಲಿ ನೂರಾರು ವಿಗ್ರಹಗಳು, ನೂರಾರು ಪ್ರತಿಮೆಗಳು ಈ ದೇಶದಲ್ಲಿ ಹೊಸ ಹೊಸದಾಗಿ ಪ್ರಾರಂಭ ಆಯ್ತವೆ. ಅಷ್ಟು ಸುಲಭವಾಗಿ ಬಾಬಾ ಸಾಹೇಬ್ರನ್ನ ಮತ್ತು ಬಾಬಾ ಸಾಹೇಬ್ರ ಅನುಯಾಯಿಗಳನ್ನ ಅಷ್ಟು ಸುಲಭವಾಗಿ ಅಳ್ಸೋಕ್ಕೆ ನಿಮ್ಮಿಂದ ಸಾಧ್ಯವಿಲ್ಲ. ಇಂಥ ಕೃತ್ಯಗಳನ್ನ ಮಾಡೋದು ಬಿಟ್ಟು ಬಾಬಾ ಸಾಹೇಬ್ರು ಯಾರು, ಭಗವಾನ್ ಬುದ್ಧರು ಯಾರು ಅನ್ನೋದನ್ನು ವಿಚಾರಗಳನ್ನ ನೀವು ಓದೋದ್ರ ಮೂಲಕ, ತಿಳ್ಕೊಳ್ಳೋದ್ರ ಮೂಲಕ ನೀವು ಪರಿವರ್ತನೆ ಆಗಬೇಕು ಹೊರತು ನಮ್ಮನ್ನು ನೀವು ಬಾಬಾ ಸಾಹೇಬ್ರ ಹೆಸರಲ್ಲಿ ದಲಿತರನ್ನ ಅವಮಾನಗೊಳಿಸ್ತೀವಿ ಅಥವಾ ಇನ್ನೇನೋ ಮಟ್ಟ ಹಾಕ್ತೀವಿ ಅಂತ ನಿಮ್ಮ ತಲೆ ಒಳಗೆ ಓಡಿದ್ರೆ ಇದು ಅಂತ ಅಷ್ಟೊಂದು ಸುಲಭವಾದ ಕೆಲಸ ಅಲ್ಲ. ನಮ್ಮನ್ನು ನಾವು ವೈಚಾರಿಕವಾಗಿ ಬಾಬಾ ಸಾಹೇಬರ ಮತ್ತು ಭಗವಾನ್ ಬುದ್ಧರ ವಿಚಾರಗಳ ಉಳ್ಳವರಾದದ್ರಿಂದ ನಾವು ಯಾರೂ ಕ್ರಾಂತಿಗಿಳಿದಿಲ್ಲ, ಶಾಂತಿ ಮಾತ್ರ ನಮ್ಮ ಮಂತ್ರ. ಈ ದೇಶ ಏನಾದ್ರು ಸಂವಿಧಾನ ಜೊತೆಗೆ ನಾವುಗಳು ಶಾಂತಿ ಇರೋದ್ರಿಂದ ಈ ದೇಶ ಸಮೃದ್ಧಿಯಾಗಿರೋದು. ಆದ್ದರಿಂದ ಈ ಕೂಡಲೇ ಇಂಥ ದುಷ್ಕರ್ಮಿಗಳನ್ನ ಪತ್ತೆ ಹಚ್ಚಿ ಕೂಡಲೇ ಬಂಧಿಸಬೇಕು ಅಂತ ಈ ಮೂಲಕ ತಮ್ಮಲ್ಲಿ ಮನವಿ ಮಾಡ್ಕೊಳ್ತೀನಿ. ಮತ್ತು ಜಿಲ್ಲಾಡಳಿತಕ್ಕೆ ಈ ಕೂಡಲೇ ಎಚ್ಚರಿಸ್ತೀವಿ. ಇದು ಅತಿ ಲೇಟ್ ಆದರೆ ಇನ್ನೂ ದೊಡ್ಡ ಪ್ರಮಾಣದಲ್ಲಿ ಇಲ್ಲಿ ಬೆಳವಣಿಗೆಗಳು ಬೇರೆ ಬೇರೆ ಥರ ಬೆಳೀತವೆ. ಅದರಿಂದ ಅದಕ್ಕೆ ಅವಕಾಶಗಳು ಮಾಡಿಕೊಡದೆ ಈ ಕೂಡಲೇ ಪತ್ತೆ ಹಚ್ಚಬೇಕು ಅಂತ ಆಗ್ರಹಿಸ್ತೀನಿ. ಸಿರಾಜನ ಯರಿಯೂರು, ಜಿಲ್ಲಾ ಸಂಚಾಲಕರು, ದಲಿತ ಸಂಘರ್ಷ ಸಮಿತಿ, ಚಾಮರಾಜನಗರ ಜಿಲ್ಲೆ.
ರಾತ್ರಿಯಲ್ಲಿ ಜ್ಯೋತಿಗೌಡನಪುರ ಗ್ರಾಮದಲ್ಲಿ ದುರ್ಘಟನೆ ಒಂದು ನಡೆದಿದೆ. ಅಂಬೇಡ್ಕರ್ ಸ್ಟ್ಯಾಚು ಮತ್ತು ಬುದ್ಧ ವಿಗ್ರಹವನ್ನು ಅದೇ ಅವಮಾನಗೊಳಿಸಿದ್ದಾರೆ. ಮತ್ತು ಹೊಸ ಬೀದಿ ಮತ್ತು ಹಳೆ ಬೀದಿ ಎರಡೂ ಬಡಾವಣೆಯಲ್ಲೂ ಕೂಡ ಈ ರೀತಿ ಅವಹೇಳನ ಮಾಡಿರೋದ್ರಿಂದ ನಮ್ಮ ಜ್ಯೋತಿಗೌಡನಪುರ ಗ್ರಾಮದ ದಲಿತ ವರ್ಗದವರು ಎಲ್ಲ ಪೂರ್ತಿ ಹೆಂಗಸರು, ಮಹಿಳೆಯರು, ಮಕ್ಕಳು ಮತ್ತು ವಯಸ್ಕರು ಕೂಡ ಮತ್ತು ಪುರುಷರು ಕೂಡ ಎಲ್ಲರೂ ಸಂಘಟನೆ ಮಾಡಿ ನಾವು ಪ್ರತಿಭಟನೆಗೆ ಕೂತಿದ್ದೀವಿ. ನಮಗೆ ನ್ಯಾಯ ಸಿಗೋ ತನಕ, ಆ ದುಷ್ಕರ್ಮಿಗಳು ಯಾರು ಅಂತ ಗೊತ್ತಾಗೋ ತನಕ ನಾವು ಯಾವುದೇ ರೀತಿ ನಮ್ಮ ಹೋರಾಟ ಪ್ರತಿಭಟನೆ ಯಾವುದೇ ಕಾರಣಕ್ಕೂ ನಾವು ನಿಲ್ಲಿಸೋದಿಲ್ಲ. ನಮ್ಮ ಹೋರಾಟ ಇದೇ ತನಕ ನಮ್ಗೆ ಎಲ್ಲಿವರೆಗೆ ನಮಗೆ ನ್ಯಾಯ ಸಿಗೋದಿಲ್ವೋ, ನ್ಯಾಯ ಎಲ್ಲಿವರೆಗೆ ಸಿಗುತ್ತೋ ಅಲ್ಲಿವರೆಗೂ ನಮ್ಮ ಹೋರಾಟ ಮುಂದುವರಿತಾನೆ ಇರುತ್ತೆ. ಆದರೆ ದಯಮಾಡಿ ಆ ದುಷ್ಕರ್ಮಿಗಳು ಯಾರು ಅಂತ ಅದನ್ನು ಸ್ಟೇಷನ್ ಕೊಟ್ಟು ನೀವು ಅದನ್ನು ಅವ್ರಿಗೆ ಬೇಲ್ ಸಿಗೋ ಥರ ಮಾಡೋ ಬದಲು ನಮ್ಮ ಗ್ರಾಮಕ್ಕೆ ಒಪ್ಪಿಸಿ, ಆ ಗ್ರಾಮದಲ್ಲಿ ಯಾವುದೇ ಥರ ತೊಂದರೆ ಆಗದೆ ಯಾವ ರೀತಿ ತೊಂದರೆ ಮಾಡಿದರೆ ಅದನ್ನು ಅವ್ರ ಬಾಯಲ್ಲೇ ಬಹಿರಂಗವಾಗಿ ಎಲ್ಲರ ಮುಖಾಂತರ ಹೇಳಿಸ್ಬೇಕು ಅಂತ ನಮ್ಮ ಜ್ಯೋತಿಗೌಡನಪುರ ಗ್ರಾಮಸ್ಥರ ಪರವಾಗಿ ನಾನು ಕೇಳ್ಕೊತಾ ಇದ್ದೀನಿ.
ನಮ್ಮ ನಮ್ಮ ಮಹಿಳೆಯರಿಂದ ಅವ್ರಿಗೆ ಶಿಕ್ಷೆ ಆಗಬೇಕು, ಆ ರೀತಿ ಮಾಡಬೇಕು. ನಮ್ಗೆ ಅವರು ಕೋರ್ಟು ಕಚೇರಿ ಅಂತ ಕೊಟ್ಟರೆ ಅಲ್ಲಿಂದ ಬೇಲ್ ತಗೊಂಡ್ಬಂದು ಬಿಡಿಸ್ಕೊತಾ ಇರ್ತಾರೆ. ನಾವು ಅದಕ್ಕೆ ಅವಕಾಶ ಕೊಡಲ್ಲ. ನಾವು ಎಲ್ಲರನ್ನೂ ಧನ್ಯವಾದಗಳು ಎಲ್ಲರನ್ನೂ ಬೇಡ್ಕೊಂಡು ಕೇಳ್ತೀವಿ. ಅವ್ರನ್ನ ತಂದು ನಮ್ಮ ಮುಂದೆ ನಿಲ್ಲಿಸ್ಬೇಕು. ಅವ್ರಿಗೇನು ಶಿಕ್ಷೆ ನಾವು ಮಾಡ್ತೀವಿ.
ಅವ್ರನ್ನ ಕರ್ಕೊಂಬಂದು ನಮಗೆ ಜ್ಯೋತಿಗೌಡನಪುರದ ಮಹಿಳೆಯರ ಹತ್ರ ನಾವಲ್ಲಿ ಅವ್ರನ್ನ ಒಪ್ಪಿಸ್ಬೇಕು.
ಇನ್ನು ಯಾವುದೇ ಊರ್ಲೂ ನಮ್ಮ ಇರೋವರೆಗೆ ನಮ್ಮ ಅಂಬೇಡ್ಕರ್ ಫೋಟೋ ಮುಟ್ಟಕ್ಕಿಲ್ಲ,
ನಾವು ಅವ್ರಿಗೆ ಏನು ಶಿಕ್ಷೆ ಕೊಡ್ತೀವಿ, ಕೊಟ್ಟಿದ ತಕ್ಷಣ ಆಮೇಲೆ ಅವರು ಕೋರ್ಟ್ ಕಚೇರಿಗೆ ಕರ್ಕೋಬೇಕು. ಅಲ್ಲಿವರೆಗೂ ಅವ್ರು ನಮ್ಗೆ ತಂದು ಒಪ್ಪಿಸ್ಬೇಕು ಫಸ್ಟು.
ಒಪ್ಪಿಸ್ಬೇಕು
ಆಮೇಲೆ ಐದು ಬೆರಳು ಒಂದೇ ಥರ ಇಲ್ಲ, ನಾಲ್ಕು ಒಂದು ಬೆರಳು ಇಲ್ಲ ಅಂದರೆ ಹೆಬ್ಬೆರಳು, ನಾಲ್ಕು ಬೆರಳು ಏನೂ ಮಾಡೋಕ್ಕಾಗಲ್ಲ. ಈ ಬೆರಳು ಸೇರಿದ್ರೇನೆ ಈ ಬೆರಳು ಸಂವಿಧಾನ ಬರ್ದಿರೋ ಬೆರಳು ಇದು, ಕೈಗಳು ಸಂವಿಧಾನ ಬರ್ದಿರೋದು. ಅದಕ್ಕೋಸ್ಕರ ಆ ದುಷ್ಕರ್ಮಿನ ತಂದು ನಮ್ಗೆ ಒಪ್ಪಿಸ್ರೆ ಮಾತ್ರ ನಾವು ಇದಕ್ಕೆ ನಿಲ್ಲಿಸ್ತೀವಿ. ಇಲ್ಲ ಅಂತಂದ್ರೆ ಹೋರಾಟ ಮಾಡ್ತಾನೆ ಇರ್ತೀವಿ. ಎಲ್ಲ ಸ್ಟ್ರೈಕ್ ಮಾಡ್ತಾನೆ ಇದ್ದೀವಿ. ಬೆಳಗ್ಗೆ 5:30ಯಿಂದ ಇಲ್ಲೇ ಇದ್ದೀವಿ ನಾವು ಎಲ್ಲರೂ.
ಅಲ್ಲ, ಅವರು ತಡರಾತ್ರಿ ಮಾಡೋದು, ಹಂಗೆ ನೈಟಲ್ಲಿ ಮಾಡೋದು ನಿದ್ದೆ ಇದರಲ್ಲಿ ಬೆಳಿಗ್ಗೆನಾಗ ಬಂದವ್ರು ಮಾಡಿದರೆ ನಾವು ಏನೋ ಇದು ಮಾಡ್ಕೊತಾ ಇದ್ವಿ.
ಅವರು.
ಈ ರೀತಿ ಮೋಸ ಮಾಡೋರಲ್ಲ, ಅವ್ರನ್ನ ತಂದು ನಾವು ನಮ್ಮ ಗ್ರಾಮಕ್ಕೆ ಕೊಟ್ರೇನೆ ನಾವು ಈ ಸ್ಟ್ರೈಕ್ನ ಮುಕ್ತಾಯ ಮಾಡೋದಿಲ್ಲ. ಅಲ್ಲಿ ತನಕ ನಾವು ಯಾರೂ ಈ ಜಾಗ ಬಿಟ್ಟು ಕದಲೋದಿಲ್ಲ ಸರ್.
ಇನ್ನು ಯಾವುದೇ ಗ್ರಾಮದಲ್ಲೂ ಕೂಡ ಈ ರೀತಿ ಅನ್ಯಾಯ ಆಗದಿದ್ದಾಗೆ ದಲಿತರಿಗೆ ಅನ್ಯಾಯ ಆಗಬಾರ್ದು. ಆ ರೀತಿ ಶಿಕ್ಷೆನ ಈ ಅಪರಾಧಿಗೆ ಕೊಡಿಸ್ಬೇಕು ಅಂತ ನಾವು ಮಹಿಳೆಯರೆಲ್ಲ ಕೇಳ್ಕೊತಿದೀವಿ. ನಮ್ಗೆ ನ್ಯಾಯ ದೊರಕೋವರೆಗೂ ಕೂಡ ನಾವು ಈ ಜಾಗನ ಬಿಟ್ಟು ಕದ್ಲೋದಿಲ್ಲ, ಊಟನೂ ಮಾಡಲ್ಲ, ನೀರು ಕುಡಿಯಲ್ಲ, ತಿಂಡಿನೂ ತಿನ್ನಲ್ಲ. ಈ ಒಂದು ಇದನ್ನ ಹೋರಾಟ ನಾನು ನಿಲ್ಸೋದಿಲ್ಲ. ನಾವು ನಮ್ಗೆ ನ್ಯಾಯನ ದೊರಕಿಸ್ಕೊಡ್ಬೇಕು ಅಂತ ನಾವೆಲ್ಲ ಕೇಳ್ಕೊತಾ ಇದ್ದೀವಿ. ನಾವೆಲ್ಲ
ಸಂವಿಧಾನದಲ್ಲಿ ಎಲ್ಲರಿಗೂ ಸಮಾನತೆ ಇದೆ ಅಂತ ಇದೆ. ಯಾವುದೇ ಥರ ಸಂವಿಧಾನದಲ್ಲಿ ಅಂಬೇಡ್ಕರ್ ಅವರು ಜಾತಿ ಭೇದ ಯಾವುದೇ ಕಾರಣಕ್ಕೂ ಈ ಜಾತಿಗೆ ಇಷ್ಟು ಆ ಜಾತಿಗೆ ಈ ಥರ ಅಂತ ಯಾವುದೇ ಸಂವಿಧಾನದಲ್ಲಿ ಮಾಡಿಲ್ಲ. ಹೆಣ್ಮಕ್ಳು ಮುಂದೆ ಬರೋದಕ್ಕೆ ಈ ರೀತಿ ನಿಮ್ಮ ಎದುರುಗಡೆ ಬಂದು ನಾವು ಧೈರ್ಯವಾಗಿ ಮಾತಾಡ್ತಾ ಇದೀವಿ ಅನ್ನೋದಕ್ಕೆ ಕಾರಣನೇ ನಮಗೆ ಅಂಬೇಡ್ಕರ್ ಅವರು.
ಅಂಬೇಡ್ಕರ್.
ಅಂಬೇಡ್ಕರ್ ಅವರಿಂದ ನಾವು ಜೀವನನೂ ಮಾಡ್ತಾ ಇದ್ದೀವಿ, ಆ ಜೀವನದ ಅರ್ಥ ಪಾಠವನ್ನು ನಾವು ತಿಳ್ಕೊಂಡಿದ್ದೀವಿ. ಮಕ್ಕಳಿಗೂ ಕೂಡ ಈಗ ಅದರಲ್ಲಿ ಒಂದು ಸಂವಿಧಾನ ಪೀಠಿಕೆ ಅಂತಿದೆ, ಅದನ್ನು ಶಾಲಾ ಕಾಲೇಜುಗಳಲ್ಲೆಲ್ಲ ಓದಿಸ್ತಾ ಇದ್ದಾರೆ. ಅದಕ್ಕೆಲ್ಲ ಅರ್ಥ ಏನು ಸಿಗುತ್ತೆ ಈ ರೀತಿ ಮಾಡಿದ್ರೆ? ಅವರನ್ನೇ ಅವಹೇಳನ ಮಾಡಿದ್ರೆ ಸಂವಿಧಾನಕ್ಕೆ ಅವ್ರಿಗೆ ಏನು ಗೌರವ ಕೊಟ್ಟಾಗುತ್ತೆ?
ಅವ್ರಿಗೇನು ಮರ್ಯಾದೆ ಕೊಟ್ಟಾಗುತ್ತೆ? ಅಷ್ಟು ಕಷ್ಟಪಟ್ಟು ಅವರು ಅಷ್ಟೆಲ್ಲ ಮಾಡಿದ್ದಾರೆ ಅಂತ ನಾವು 14ನೇ ತಾರೀಕು ಜಯಂತಿ ಮಾಡ್ಬಿಡೋದಲ್ಲ, ಅವ್ರು ಹುತಾತ್ಮ ದಿನ ಒಂದಿನ ಕಣ್ಣೀರು ಹಾಕ್ಬಿಡೋದಲ್ಲ. ಪ್ರತಿ ವರ್ಷ ಯಾವ ನಮ್ಮದು ಒಂದೇ ಗ್ರಾಮಕ್ಕಾಗಿದ್ರೆ ಅದನ್ನು ನಾವು ಸಹಿಸ್ಕೊತಾ ಇದ್ವಿ. ಪ್ರತಿ ಬಾರಿ ನೋಡಿ ಯಾವಾಗ ನೋಡಿದ್ರು ದಲಿತರ ಮೇಲೇ ದೌರ್ಜನ್ಯ ನಡೀತಾ ಇರೋದು. ಯಾವುದೇ ಗ್ರಾಮದಲ್ಲಾದ್ರೂ ಒಂದು ಮಹಿಳೆ ಮೇಲಾದ್ರು ದೌರ್ಜನ್ಯ ನಡೆದಿರುತ್ತೆ, ಇಲ್ಲ ಅಂದ್ರೆ ದಲಿತರ ಮೇಲೆ ಯಾವ್ದಾರು ಒಂದು ಇದರಲ್ಲಿ ಒಂದು ದೇವಸ್ಥಾನಕ್ಕಾಗ್ಲಿ, ಒಂದು ಮನೇಲಿ ಯಾವ್ದಾದ್ರು ಒಂದು ನೀರು ಕುಡಿಯೋದಕ್ಕಾಗ್ಲಿ ಅದಕ್ಕೆಲ್ಲ ಕಟ್ಟುಪಾಡುಗಳನ್ನ ಹಾಕ್ತಾರೆ. ಆದ್ರೆ ದಲಿತರು ಮುಂದುವರೆದು ಬಿಡ್ತಾರೆ ಅನ್ನೋ ಬಯಕೆನ, ಅಥವಾ ಎಲ್ಲರಿಗೂ ಸಂವಿಧಾನ ಸಮಾನತೆ ಸಿಕ್ಕಿದೆ, ತೆಗೆದು ಸಂವಿಧಾನದ ಪುಸ್ತಕನ ಅವ್ರನ್ನ ಒಂದ್ಸರಿ ಓದೋದಕ್ಕೆ ಹೇಳಿ, ಸಂವಿಧಾನದಲ್ಲಿ ಏನೇನಿದೆ ಅನ್ನೋದಕ್ಕೆ, ಸಮಾನತೆ ಬಗ್ಗೆ ಏನೇನು ಹಕ್ಕುಗಳಿದೆ, ಎಲ್ಲ ಹಕ್ಕುಗಳಲ್ಲಿ ಏನೇನು ಸಮಾನತೆ ಸಿಕ್ಕಿದೆ, ಎಷ್ಟೆಲ್ಲ ಈ ಮೀಸಲಾತಿಗಳನ್ನ ಅವ್ರಿಗೂ ಕೂಡ ಕೊಟ್ಟಿದ್ದಾರೆ ಅನ್ನೋದನ್ನ ಓದೋದಕ್ಕೆ ಹೇಳಿ ಫಸ್ಟ್ ಅವ್ರನ್ನ. ಯಾರು ಅಂದರ್ ಮಾಡಿದ್ದಾರೆ ಅಂತ ನೀವು ಅನ್ಕೋಬೋದು, ಇಲ್ಲ, ಓದಿರೋ ತಿಳಿದಿರೋ ಅಂತ ಕಿಡಿಗೇಡಿಗಳೇ ಈ ರೀತಿ ಮಾಡೋದು, ಅವ್ರಿಗೆ ತಕ್ಕ ಶಿಕ್ಷೆ ಆಗಬೇಕು. ದಯವಿಟ್ಟು ಎಲ್ಲ ಬಹಿರಂಗವಾಗಿ ಅದನ್ನ ಆಗ್ಬೇಕು ಹೊರತು ಎಲ್ಲರ ಮುಖಾಂತರನೇ ಅದನ್ನ ಸಿಗ್ಬೇಕು ನ್ಯಾಯ ಹೊರತು ಒಳ್ಳೊಳಗೆ ದಯವಿಟ್ಟು ನ್ಯಾಯ ಅಂತೂ ಯಾರಿಗೂ ಬೇಡ. ಒಳಗೆ ಬೇಕು
ನ್ಯಾಯ.
ಅಂತ ಚಾಮರಾಜ ಜಿಲ್ಲೆಯ ಚಾಮರಾಜ ತಾಲೂಕಿನ ಜ್ಯೋತಿವನಪುರ ಗ್ರಾಮ ನಾವು. ಇಲ್ಲಿ ನಾವು ಹರಿಜನ ಬೀದಿನಲ್ಲಿ ವಾಸ ಇರುವುದು. ಏನಪ್ಪ ಇಲ್ಲಿ ಆಗಿರೋ ಏನಪ್ಪ ಅದು ಸಮಸ್ಯೆ ಅಂತಂದರೆ, ಅಂಬೇಡ್ಕರ್ ಪ್ರತಿಮೆಗೆ ಅಪಮಾನ ಆಗೋ ಥರಕ್ಕೆ ಮಾಡಿಬಿಟ್ಟಿದ್ದಾರೆ. ಅದು ಯಾವಾಗ ಮಾಡಿದ್ದಾರೆ ಅಂದರೆ ಮಧ್ಯರಾತ್ರಿ ಮಾಡಿಬಿಟ್ಟಿದ್ದಾರೆ. ಹೇಗೆ ಮಾಡಿದ್ರು, ಯಾರು ಮಾಡಿದ್ರು ಅದು ನಮ್ಗೆ ಗೊತ್ತಿಲ್ಲ. ದಯವಿಟ್ಟು ನೀವು ಅವ್ರನ್ನ ಪತ್ತೆ ಹಚ್ಚಿ ನಮಗೆ ನ್ಯಾಯ ಕೊಡಿ.
ನ್ಯಾಯ ಕೊಡಿಸ್ಬೇಕು.
ಅದಕ್ಕೋಸ್ಕರ ಧರಣಿ ಕೂರ್ತಿದ್ದೀವಿ. ನಮಗೊಂದು ನ್ಯಾಯ ಕೊಡ್ತೀವಿ ಅಂತ ಒಬ್ಬರು ಬಂದು ಭರವಸೆ ಕೊಡೋವರೆಗೂ ನಾವು ಧರಣಿನೇ ಮುಂದುವರಿಸ್ತಾ ಇರ್ತೀವಿ. ದಯವಿಟ್ಟು ನಮಗೆ ಬಂದು ನಮಗೆ ನ್ಯಾಯ ಕೊಡಿಸೋ ರೀತಿ ಭರವಸೆ ಕೊಡಬೇಕು.
ಎಷ್ಟು ಬೋರ್ಡ್ಗಳಿಗೆ ಈ ತರ ಇದೆ?
ಸರ್, ಇಲ್ಲಿ ಇದು ಫಸ್ಟ್ ಬೋರ್ಡು, ಹಳೆ ಬೀದಿಲಿ ಫಸ್ಟ್ ಬೋರ್ಡು, ಸೆಕೆಂಡಲ್ಲಿ ಹೊಸ ಬಡಾವಣೆ ಅಂತ ಅಲ್ಲೊಂದು ಬೋರ್ಡು, ತಿರುಗಲಿ ಬುದ್ಧ ವಿಹಾರನ ಕಿತ್ತು ಹೊರಗಡೆ ಬಿಸಾಕ್ಬಿಟ್ಟಿದ್ದಾರೆ ಹೊಡೆದು.
ಒಂದೇ ದಿನದಲ್ಲಿ ಮೂರ್ ಕಡೆ ಆಗಿದೆ.
ಹಾಂ, ಮೂರು ಕಡೆ ಪ್ರತಿಮೆ ಸಹ ಅದು ಪ್ರತಿಮೆ ಮಾಡಿರೋದು.
ಮುಂದೆ ದಿನದಲ್ಲಿ ಮೂರು ಕಡೆ ಮಾಡಿದ್ದಾರೆ.
ಅಧಿಕಾರಿಗಳು ಯಾರು ಬಂದು ಭೇಟಿ ಕೊಟ್ಟಿದ್ದಾರೆ?
ಎಲ್ಲ SP ಬಂದಿದ್ದಾರೆ, ತಾಲೂಕಾ ಮೇಡಮ್ ಬಂದಿದ್ದಾರೆ. ಆಮೇಲೆ ತಿರ್ಗಾ ಇವರು ಇನ್ನೊಬ್ರು DC ಅವರು ಬರಬೇಕು, ಇನ್ನೂ ಬಂದಿಲ್ಲ. ಅವ್ರು ಬಂದು ನಮಗೆ ಭರವಸೆ ಕೊಡೋವರೆಗೂ ಇದೇ ಧರಣಿನ ಮುಂದುವರಿಸ್ತಾ ಇರ್ತೀವಿ.
ಹೋರಾಟ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ನ್ಯಾಯಕ್ಕಾಗಿ ಹೋರಾಟ, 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 ನ್ಯಾಯಕ್ಕಾಗಿ ಹೋರಾಟ.